Hair ಟ್ರಾನ್ಸ್ಪ್ಲಾಂಟೇಷನ್ಗೂ ಸ್ಕಾರ್ಗೂ ಸಂಬಂಧ ಇದೆಯಾ? ಡಾಕ್ಟ್ರೇ, ನಂಗೆ ಇಲ್ಲೆಲ್ಲ ಸುಟ್ಟೋಗಿದೆ, ಇಲ್ಲಿ ಸ್ಕಾರ್ ಆಗಿಬಿಟ್ಟಿದೆ, ಅದಕ್ಕೆ ನಾವು hair transplantation ಮಾಡ್ಕೋಬೋದಾ? ಇಲ್ಲಿ ನೋಡಿ, ಇಲ್ಲಿ ಬಿದ್ದೋದೆ, ನಂಗೆ ಇಲ್ಲಿ ಗಾಯ ಆಗೋಯ್ತು, ಇಲ್ಲಿ ಕೂದಲೇ ಬರ್ತಾ ಇಲ್ಲ, ಅಲ್ಲಿ ಕೂದಲು ಹಾಕಕ್ಕೆ ಸಾಧ್ಯವಾ? ಈ ಥರ ಪ್ರಶ್ನೆಗಳನ್ನು ಪೇಷಂಟ್ ಕೇಳ್ತಾರೆ. ಈ ಪ್ರಶ್ನೆಗಳನ್ನು ಉತ್ತರಿಸೋಕ್ಕೆ ನಾನು ಡಾಕ್ಟರ್ ವೆಂಕಟರಾಮ್ ಮೈಸೂರು, ಚರ್ಮ ಹಾಗೂ ಕೂದಲು ತಜ್ಞ, Venkat Center for Skin E N T and Plastic Surgery, Vijayanagara, Banashankari, Cunningham Road, Bangalore. ಸ್ಕಾರ್ಗೆ transplantation ಮಾಡೋಕ್ಕೆ ಸಾಧ್ಯವಾ? ಸಾಧ್ಯ. ಅಲ್ಲಿ ಕೂದಲು ಬೆಳೆಯುತ್ತಾ? ಬೆಳೆಯುತ್ತೆ. ರಿಸಲ್ಟ್ ಚೆನ್ನಾಗಿ ಬರುತ್ತಾ? ಬರುತ್ತೆ, ಸಂದೇಹನೇ ಬೇಡ. ಹೇಗೆ ಮಾಡೋದು ನಾನು ಹೇಳ್ತೀನಿ. ಸ್ಕಾರ್ ಅಂದರೆ ಡೆಡ್ ಸ್ಕಿನ್. ಆ ಸ್ಕಾರು ಸುಡೋದ್ರಿಂದ ಆಗ್ಬೋದು, ಆಪ್ರೇಷನ್ನಿಂದ ಆಗ್ಬೋದು, ಬೇರೆ ಕಾಯಿಲೆಗಳು ಬಂದಾಗ್ಬೋದು, ಏಟು ಬಿದ್ದಾಗ್ಬೋದು, ಯಾವುದೇ ಕಾರಣದಿಂದ ಬಂದರೂ ಆ ಚರ್ಮ ಡಿಸ್ಟ್ರಾಯ್ ಆದಾಗ ಕೂದಲು ಹೊರಟು ಹೋಗುತ್ತೆ. ಒಳಗಡೆ ಅದರದ್ದು ಟೆಕ್ಸ್ಚರು, ಅದರದ್ದು ಕನ್ಸಿಸ್ಟೆನ್ಸಿ, ಇಲಾಸ್ಟಿಸಿಟಿ, ಬ್ಲಡ್ ಸಪ್ಲೈ ಎಲ್ಲ ವ್ಯತ್ಯಾಸ ಆಗುತ್ತೆ. ಇದಕ್ಕೆ ಕೂದಲು ಇಲ್ದಿರೋ ಜಾಗದಲ್ಲಿ ಸ್ಕಾರ್ ಆಗಿ ಕೂದಲುಗಳು ನಾಶ ಆಗಿಬಿಟ್ರೆ ಬೇರೆ ಬೇರೆ ತರಹ ಟ್ರೀಟ್ಮೆಂಟ್ಗಳು ಇದೆ. ಅದರಲ್ಲಿ ಒಂದು ವಿಧಾನ ಕೂದಲು ಕಸಿ ಟ್ರಾನ್ಸ್ಪ್ಲಾಂಟೇಷನ್. ಕೂದಲು ಬೆಳೆಯುತ್ತೆಯೇ? ಸ್ಕಾರ್ ಒಂದು ಡೆಡ್ ಟಿಶ್ಯೂ ಅಂತ ಹೇಳಿದೆ, ಬ್ಲಡ್ ಸಪ್ಲೈ ಕಡಿಮೆ ಅಂತ ಹೇಳಿದೆ. ಹೇಗೆ ಬೆಳೆಯುತ್ತೆ? ಅದಕ್ಕೆ ನಾವೇನು ಮಾಡ್ತೀವಿ, ಸ್ಕಾರ್ಗ ಪ್ರಿಪೇರ್ ಮಾಡ್ತೀವಿ, ಲೇಸರ್ ಕೂಡ ಮಾಡ್ತೀವಿ, ಫ್ರ್ಯಾಕ್ಷನಲ್ ಲೇಸರ್ ಅಂತ. ಹಾಗಾಗಿ ನಾವು ಸ್ಕಾರ್ನಲ್ಲಿ ಕೂದಲು ಹಾಕೋದಕ್ಕೆ ಪ್ರಾಬ್ಲಮ್ ಇಲ್ಲ. ಅದಕ್ಕೆ ಟೆಕ್ನಿಕ್ ಏನಾದ್ರು ಬೇರೆ ಇದೆಯಾ? ಅದಕ್ಕೆ ನಾವು ಹಿಂದ್ಗಡೆಯಿಂದ ಎಫ್ ಯು ಟಿನಲ್ಲಿ ಬೇಕಾದ್ರೂ ತೊಗೋಬೋದು, ಎಫ್ ಇನಲ್ಲಿ ಬೇಕಾದ್ರೂ ತೊಗೋಬೋದು, ಅದ್ರದ್ದು ಪ್ರಾಬ್ಲಮ್ ಇಲ್ಲ. ಹಾಕಬೇಕಾದ್ರೆ ಡೆನ್ಸಿಟಿ ಹಾಕೋದು ಸ್ವಲ್ಪ ಕಡಿಮೆ. ಮಾಮೂಲಿಯಾಗಿ ಮಾಡ್ಬೇಕಾದ್ರೆ thirty five forty per square centimetre ಹಾಕ್ತೀವಿ. ಇಲ್ಲದಷ್ಟು ಹಾಕಿದ್ರೆ ಆ ಚರ್ಮ ತಡ್ಕೊಳ್ಳಲ್ಲ, ಅದಕ್ಕೆ ಸ್ಟ್ರೆಂತ್ ಇರಲ್ಲ, ಹರಿದೋಗುತ್ತೆ. ಹಾಗಾಗಿ ನಾವು ಫಿಫ್ಟೀನ್ ಟ್ವೆಂಟಿ ಹಾಕ್ತೀವಿ. ಬೇಕು ಅಂತಂದರೆ ಒಂದು ಆರು ತಿಂಗಳಾದಮೇಲೆ ಈ ಕೂದಲೆಲ್ಲ ಬೆಳೆಯಕ್ಕೆ ಶುರು ಮಾಡಿದ್ಮೇಲೆ ಇನ್ನೊಂದು ಸತಿ ಮಾಡ್ಬೋದು. ಹಾಗಾಗಿ ನಾವು ಜಾಸ್ತಿ ಡೆನ್ಸಿಟಿ ಕೊಡ್ತೀವಿ. ಸೊ ಎರಡು ಸೆಷನ್ ಮಾಡಬೇಕಾಗ್ಬೋದು. ಈಗ ಈ ಫೋಟೋಗಳನ್ನು ನೋಡಿ, ಇಲ್ಲಿ ಸ್ಕಾರ್ ಇದೆ, ಅದಾದಮೇಲೆ ಒಂದು ಸೆಷನ್ ಮಾಡಿದ್ಮೇಲೆ ಕೆಲವು ಬೆಳೆದಿದೆ, ಇನ್ನೊಂದು ಸೆಷನ್ ಮಾಡಿದ್ಮೇಲೆ ಇನ್ನೂ ಬೆಳೆದಿದೆ. ಫೈನಲ್ ರಿಸಲ್ಟು ನೀವು ಕಾಣಿಸ್ಬೋದು, ಚೆನ್ನಾಗಿ ಕಾಣಿಸುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ. ಆ ತರಹ ಸ್ಕಾರು ತಲೆ ಮೇಲಿದ್ದರೂ ಮಾಡ್ಬೋದು, ಐಬ್ರೋಸಲ್ಲಿ ಮಾಡ್ಬೋದು. ಕೆಲವು ಸತಿ ಇಲ್ಲಿ ಕ್ಲೆಫ್ಟ್ ಲಿಪ್ ಅಂತ ಆಗುತ್ತೆ, ಇಲ್ಲಿ ಆಪ್ರೇಷನ್ ಮಾಡಿಸ್ಕೊಳ್ತಾರೆ, ಅಲ್ಲಿ ಬೇಕಾದ್ರೂ ಮಾಡ್ಬೋದು. ಸೊ ಆಪ್ರೇಷನ್ ಮಾಡ್ಬೇಕಾದ್ರೆ ನಾವು ಪೇಷಂಟ್ ಹೇಳ್ತೀವಿ, ಒಂದೇ ಸತಿ ಎಲ್ಲ ಸರಿ ಹೋಗುತ್ತೆ ಅನ್ಕೋಬೇಡಿ, ಎರಡನೇ ಸತಿ ಮಾಡಬೇಕಾಗತ್ತೆ.
ಇನ್ನೊಂದು ಮುಖ್ಯ ಉದ್ದೇಶ, ನಾವು ಸ್ಕಾರ್ಗೆ ಮಾಡಬೇಕಾದ್ರೆ ಸ್ಕಾರ್ ಮುಚ್ಕೊಳ್ಳಿ ಅಂತ, ಪರ್ಫೆಕ್ಟ್ ಹೇರ್ ಸ್ಟೈಲ್ ಬರಲಿ ಅಂತಲ್ಲ. ಆದ್ದರಿಂದ ಸ್ಕಾರ್ಗೆ ಟ್ರಾನ್ಸ್ಪ್ಲಾಂಟೇಷನ್ ಮಾಡ್ಕೊಳ್ಳೋದಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ. ಕಾಂಪ್ಲಿಕೇಶನ್ಸ್ ಏನಾದ್ರು ಇದೆಯಾ? ಏನೂ ಇಲ್ಲ. ಬಾಕಿ ಟ್ರಾನ್ಸ್ಪ್ಲಾಂಟೇಷನ್ ಇದ್ದ ಹಾಗೆ ಇದು ಕೂಡ ಆರಾಮಾಗಿ ಮಾಡಿಸ್ಕೋಬೋದು. ಇನ್ನು ಇದೇ ಥರ ಟ್ರಾನ್ಸ್ಪ್ಲಾಂಟೇಷನ್ನು ಕೆಲವು ಸತಿ ಕೆಲವು ಕಾಯಿಲೆಗಳಿಂದ ಸ್ಕಾರ್ ಆಗುತ್ತೆ. ಸೂಡೋಪೆಲಾಡ್ ಅಂತ ಒಂದು ಕಾಯಿಲೆ, ಎಲ್ಲ ಕಡೆ ಇಲ್ಲಿ ಪ್ಯಾಚಸ್ ಬರುತ್ತೆ. ಅದಕ್ಕೂ ಜನ ಬಂದು ಕೇಳ್ತಾರೆ ನಮ್ಮನ್ನು, ಅಲ್ಲಿಗೆ ಮಾಡ್ಬೋದಾ ಅಂತ. ಅದು ಬೇರೆ ವಿಚಾರ. ಅಲ್ಲಿ ಒಳಗಡೆ ಕಾಯಿಲೆ ಆಕ್ಟಿವ್ ಆಗಿದೆಯಾ, ಕಂಟ್ರೋಲ್ ಆಗಿದೆಯಾ, ಅದು ಫಸ್ಟ್ ನೋಡಬೇಕು. ಕಾಯಿಲೆ ಇನ್ನೂ ಆಕ್ಟಿವ್ ಆಗಿದ್ದರೆ ಅದಕ್ಕೆ ನಾವು ಸ್ಕಾರ್ ಮಾಡೋಕ್ಕ ಟ್ರಾನ್ಸ್ಪ್ಲಾಂಟೇಷನ್ ಮಾಡೋಕ್ಕಾಗಲ್ಲ, ಆ ಕೂದಲು ಹೊರಟೋಗುತ್ತೆ. ಸೊ ಹೆಚ್ಚು ಕಡಿಮೆ ಒಂದು ವರ್ಷದ ತನಕ ಅಬ್ಸರ್ವ್ ಮಾಡಿ, ಇದು ಕಾಯಿಲೆ ಕಂಪ್ಲೀಟ್ ಕಂಟ್ರೋಲ್ ಆಗಿದೆ, ಟ್ರಾನ್ಸ್ಪ್ಲಾಂಟೇಷನ್ ಮಾಡಿದ್ರೆ ಕೂದಲು ಬರುತ್ತೆ ಅಂತ ಖಾತ್ರಿ ಮಾಡಿಕೊಂಡು ಟೆಸ್ಟ್ ಗ್ರಾಫ್ಟ್ಸ್ ಅಂತ ಮಾಡ್ತೀವಿ. ಅಂದರೆ ಕೆಲವು ಕಡೆ ಒಂದಷ್ಟು ಕೂದಲು ಹಾಕಿ ಕೂದಲು ಬೆಳೆಯುತ್ತಾ ಉಳ್ಕೊಳ್ತಾ ಇಲ್ವಾ ಅಂತ ನೋಡಬೇಕು. ಒಂದು ನಾಲ್ಕೈದು ತಿಂಗಳು ನೋಡ್ಬಿಟ್ಟು ಆಮೇಲೆ ನಾವು ಬಾಕಿದಕ್ಕೆ ಮಾಡ್ಬೋದು. ಸೊ ಅಂಥ ಕೇಸ್ಗಳಲ್ಲಿ ಡೌಟ್ ಇದ್ದಾಗ ಟೆಸ್ಟ್ ಗ್ರಾಫ್ಟಿಂಗ್ ಮಾಡಬೇಕಾಗತ್ತೆ. ಸೊ ಇದಿಷ್ಟು ಸ್ಕಾರ್ಗೆ ಟ್ರಾನ್ಸ್ಪ್ಲಾಂಟೇಷನ್ ಮಾಡ್ಬೋದಾ ಅನ್ನೋದಕ್ಕೆ ಉತ್ತರ. ಸಮ್ಮರಿ ಹೇಳಬೇಕು ಅಂದರೆ ಸ್ಕಾರ್ಗೆ ಟ್ರಾನ್ಸ್ಪ್ಲಾಂಟೇಷನ್ ಮಾಡ್ಬೋದು. ಸ್ಕಾರ್ಗೆ ಟ್ರಾನ್ಸ್ಪ್ಲಾಂಟೇಷನ್ ಮಾಡಿದಾಗ ಕೂದಲು ಚೆನ್ನಾಗಿ ಬರುತ್ತೆ. ಒಂದೇ ಸರ್ತಿ ಮಾಡೋಕ್ಕೆ ಆಗಲ್ಲ, ಆಗದೆ ಇರ್ಬೋದು, ಎರಡು ಸೆಷನ್ ಮಾಡಬೇಕಾಗ್ಬೋದು. ಆದ್ದರಿಂದ ಯಾರಿಗೆ ಸ್ಕಾರ್ ಇದ್ದರೂ ಏನೂ ಯೋಚನೆ ಮಾಡಬೇಡಿ, ಆಪರೇಷನ್ ಮಾಡಿಸ್ಕೋಬೋದು. ಇನ್ನು ಈ ಸ್ಕಾರ್ ಟ್ರಾನ್ಸ್ಪ್ಲಾಂಟೇಷನ್ ಮಾಡೋದು ಇನ್ನೂ ಒಂದು ಉದ್ದೇಶಕ್ಕೆ ಉಪಯೋಗಿಸ್ಬೋದು. ಕೆಲವು ಸರ್ತಿ ಡೋನರ್ ಸ್ಕಾರ್ಸ್ ಬರುತ್ತೆ. ಹಿಂದೆ ಅವರು ಪಂಚ್ ಟ್ರಾನ್ಸ್ಪ್ಲಾಂಟ್ ಮಾಡ್ಕೊಂಡಿರ್ಬೋದು, ಅಥವಾ ಸ್ಟ್ರಿಪ್ ಸರ್ಜರಿ ಮಾಡಿ ದೊಡ್ಡ ಸ್ಕಾರ್ ಇರ್ಬೋದು. ಅವಾಗ ಇದು ಕೆಟ್ಟದಾಗಿ ಕಾಣಿಸ್ತಿದೆ ಅಂತ ಬಂದಾಗ ಅಲ್ಲಿಗೂ ಕೂಡ ನಾವು ಕೂದಲು ಹಾಕ್ಬೋದು. ಆ ಕೂದಲು ತಲೆನಲ್ಲಿದ್ದರೆ ತಲೆಯಿಂದ ತೊಗೊಳ್ಬೋದು, ಅಥವಾ ಬಿಯರ್ಡಿಂದ ತೊಗೊಳ್ಬೋದು, ಅಥವಾ ಚೆಸ್ಟಿಂದ ಬೇಕಾದ್ರೂ ತೊಗೊಳ್ಬೋದು. ಹೀಗೆ ಮಾಡಿ ಅಲ್ಲಿರೋ ಸ್ಕಾರ್ನ ಚಿಕ್ಕದು ಮಾಡಲಿಕ್ಕೂ ಉಪಯೋಗಿಸ್ಬೋದು. ಸೊ ಅಕಸ್ಮಾತ್ ನೀವು ಎಲ್ಲೋ ಟ್ರಾನ್ಸ್ಪ್ಲಾಂಟೇಷನ್ ಮಾಡಿಸ್ಕೊಂಡು ಇಲ್ಲಿ ಚೆನ್ನಾಗಿ ಕಾಣಿಸ್ತಿಲ್ಲ ಅಂತಂದರೆ ಅದಕ್ಕೆ ಕೂಡ ಇದನ್ನು ಉಪಯೋಗಿಸ್ಬೋದು. ಅದೇ ತರಹ ಕೆಲವು ಸತಿ ಮುಂದ್ಗಡೆ ಟ್ರಾನ್ಸ್ಪ್ಲಾಂಟೇಷನ್ ಮಾಡಿಸ್ಕೊಂಡು ಕೆಟ್ಟೋಗಿರುತ್ತೆ ರಿಸಲ್ಟು. ಈಗ ಇಲ್ಲಿ ನೋಡಿ, ಇಲ್ಲಿ ಈ ಕೇಸ್ನಲ್ಲಿ ಯಾವ ಥರ ಕಾಣಿಸ್ತಿದೆ ಅಂತ. ಅಲ್ಲೂ ನಾವು ಮಧ್ಯೆ ಮಧ್ಯೆ ಹಾಕ್ಬಿಟ್ಟು ರಿಪೇರಿ ಮಾಡೋಕ್ಕೂ ಕೂಡ ಟ್ರಾನ್ಸ್ಪ್ಲಾಂಟೇಷನ್ ಮಾಡ್ಬೋದು. ಸೊ ಹೀಗಾಗಿ ಸ್ಕಾರ್ಗೆ ಟ್ರಾನ್ಸ್ಪ್ಲಾಂಟೇಷನ್ ಮಾಡೋದು ಹಲವಾರು ಸನ್ನಿವೇಶಗಳಲ್ಲಿ ಮಾಡ್ಬೋದು. ಇನ್ನೊಂದು ಸನ್ನಿವೇಶ ಅಂತಂದರೆ ವಿಟಿಲಿಗೋ, ತೊನ್ ರೋಗಕ್ಕೆ ಟ್ರಾನ್ಸ್ಪ್ಲಾಂಟೇಷನ್ ಮಾಡೋದು. ಬೆಳ್ ಬೆಳ್ಳಗೆ ಪ್ಯಾಚಸ್ ಬಂದಿರುತ್ತೆ, ಅಲ್ಲಿ ಕೂಡ ನಾವು ಟ್ರಾನ್ಸ್ಪ್ಲಾಂಟೇಷನ್ ಮಾಡಿ ಅಲ್ಲಿ ಕೂಡ ನಾವು ಕೂದಲು ಹಾಕಿ ಆ ಬಿಳಿಗಿರೋ ಚರ್ಮನ ಮುಚ್ಚಕ್ಕೆ ಉಪಯೋಗಿಸ್ಬೋದು. ಸೊ ಟ್ರಾನ್ಸ್ಪ್ಲಾಂಟೇಷನ್ ಬರೀ ಬೋಳ್ತನಕ್ಕೆ ಅಂತ ಅನ್ಕೋಬೇಡಿ, ಸ್ಕಾರ್ಗೂ ಯೂಸ್ ಮಾಡ್ಬೋದು, ಕಾಯಿಲೆಗೂ ಯೂಸ್ ಮಾಡ್ಬೋದು, ಬಿಳಿ ಮಚ್ಚೆಗೂ ಯೂಸ್ ಮಾಡ್ಬೋದು, ಹೀಗೆ ಹಲವಾರು ಕಾಯಿಲೆಗಳಿಗೆ. ಈಗ ಇಲ್ಲಿ ಫೋಟೋದಲ್ಲಿ ನೋಡಿ, ವಿಟಿಲಿಗೋಗೆ ನಾವು ಮಾಡಿರೋದು ಕಂಪ್ಲೀಟ್ ಅದು ಮುಚ್ಕೊಂಡಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ. ಆ ತರಹ ಮಾಡ್ಬೋದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ.
ಇದನ್ನು ನೀವು ಶೇರ್ ಮಾಡಿ, ವೆಂಕಟ್ ಸೆಂಟರ್ ಡಾಟ್ ಕಾಮ್ ವಿಸಿಟ್ ಮಾಡಿ, ತಮ್ಮ ಫೀಡ್ಬ್ಯಾಕ್ ಕೊಡಿ. ನಮಸ್ಕಾರ, ಧನ್ಯವಾದಗಳು.